ಈಗ ಯಾವ ಥರ ಅಂದ್ರೆ ಮೀನುಗಾರರಿಗೆ ಅದೇ ದೇವ್ರ, ದೇವ್ರೇ ಇಲ್ಲ ಅಂತ ಹೇಳಿದ್ರೆ ಹೆಂಗತ್ತಾನೆ ಎನ್ಸ್ಕಣಿ. ಹಾ, ಬೋಟಿನ ಕ್ಯಾಬಿನ್ ಇಲ್ಲೇ ಕಾಣಿ, ಆ ಕ್ಯಾಬಿನ್ ಇಲ್ಲ ಇಲ್ಲೇ ಬಿದ್ದಿತ್ತು. ಈಗ ಕಾಣಿ ನೀವು ಆಳ ಸಮುದ್ರದಾಗೆ ಇಷ್ಟು ದಿನ ಫಿಶಿಂಗ್ ಮಾಡ್ತಿದ್ ಬೋಟ್ ಇಲ್ಲಿ ಬಂದು ಬಿದ್ದಿತ್ತಂದ್ರೆ ಯಾರಿಗರು.
ಎಷ್ಟೋ ಜನರಿಗೆ ಹೊಟ್ಟೆ ತುಂಬಿತ್ತು.
ಹಾಯ್ ಎಲ್ಲರೂ ನಮಸ್ಕಾರ, ಮಾತಾಡಿ ಸ್ವಾಗತ. ಇವತ್ತು ನಾವು ತೆಂಗಿನಗುಂಡಿ ಬಂದಿದ್ದು. ತೆಂಗಿನಗುಂಡಿ ಅಂದರೆ ಇಲ್ಲಿ ಭಟ್ಕಳದಲ್ಲಿ ಈಚೆ ಒಳ ಬರ್ಕ. ಇಲ್ಲಿ ಎಂತಕ್ಕೆ ಬಂದಿತ್ತಂದರೆ ಮೊನ್ನೆ ಒಂದು ಬೋಟಿನ ದುರಂತ ಆಯ್ತು. ಅಂದರೆ ಆ ಬೋಟಿಂದ ಫ್ಯಾನಿಗೆ ಸಿಕ್ಕ ಬಿದ್ದಿತ್ತಂದ ಬಲಿ ಬಲಿ ಸಿಕ್ಕ ಬಿದ್ದೊಳಗೆ ಮತ್ತೊಂದು ಬೋಟಿನಲ್ಲಿ ಕಟ್ಟಿ ಎಳ್ಕ ಬತ್ತಿದ್ರಮ್ಮ ರೋಪ್ ಹಾಕಿ. ಎಳ್ಕ ಬಪ್ಪತ್ತಿಗೆ ಇಲ್ಲ ಆನ ಇರ್ತಲ್ಲ ಇಲ್ಲಿ ಕಾಣಿ, ಅದ್ರ ಎಂಡ್ ಹತ್ರ ಆ ರೋಪ್ ಕಟ್ಟಾಯ್ತಮ್ಮ. ರೋಪ್ ಕಟ್ಟಾಯಿ ಅದು ಕಲ್ಲು ಹತ್ರ ಹೋಯ್ತಮ್ಮ ಬೋಟ. ಈಗ ಅದನ್ನ ಕಾಂಬಕ್ಕಂತ ಬಂತು. ನಾವು ಈಗ ಬಂದದ್ದು ಇಲ್ಲಿಗಲ್ಲ, ಮುರುಡೇಶ್ವರಕ್ಕೆ ಹೋಯ್ಕಂತ ಬಂದಿತ್ತು. ಅಲ್ಲೇ ನಮ್ಮ ಮನೆ ಗಣಪತಿ ಕೊಡ್ಸಿದ್ರ ಅಲ್ಲಿಗೆ ಹೋಗ್ಕೊಂಡು ಬಂತು. ಮತ್ತೆ ಇಲ್ಲಿ ಬಂದಿತ್ತಲ್ಲ, ಇದನ್ನೊಂದು ಕಣ್ಕಂಡೆ ಅಪ್ಪ ಹೆಂಗಿರುತ್ತೆ ಹೇಳಿ ಕಾಂಬಂದು ಬಂದಿತ್ತು. ನಾನು ಮತ್ತು ನನ್ನ ತಮ್ಮ ಬಂದಿತ್ತು ಕಣಿ. ಈ ಬೀಚೆಲ್ಲ ಸಖತ್ ಕಾಂಬ್ಕಲ್ಲ ಹೆಂಗಿತ್ತ ಕಣಿ, ಈಚೆ ಫುಲ್ ಮಣ್ಣು. ಈಗ ಅಲ್ಲಿ ಬೋಟ್ ಹತ್ರ ಹೋಯ್ಕ, ಬೋಟಿಂದ ಒಂದು ಸಣ್ಣ ತುಂಡು ತೋರ್ತಿತ್ತಪ್ಪ. ಕಾಂಬ ಹೆಂಗಾಯ್ತಂತ ಮೀನುಗಾರರ ಕಷ್ಟ ಅಂದರೆ ಒಂದೇ ಐಡ. ಆ ಬೋಟ್ ಮಾಡ್ಕಿದ್ರೆ ಎಷ್ಟು ಸುಮಾರು ಬೇಕಾಗತ್ತೆ ದುಡ್ಡು, ನಮಗೂ ಗೊತ್ತಿಲ್ಲ ಎಷ್ಟು ರೂಪಾಯಿ ಎಲ್ಲ ಬೇಕಂದೇಳಿ. ಎಷ್ಟು ಬೇಕುಗಳ ಒಂದು ಬೋಟಿಗೆ? ಸುಮಾರು ಬೇಕಲ್ದ?
ಎರಡು ಕೋಟಿ.
ಎರಡು ಕೋಟಿ, ಎರಡು ಕೋಟಿ ಬೇಕಮ್ಮ. ಎರಡು ಕೋಟಿ ನೀರು ಪಾಲೈತಂದರೆ ಎಣ್ಸ್ಕಣಿ ಹೆಂಗೆ ಆತ್ತಂದೇಳಿ ಬೋಟಿನ ಸಾವ್ಕಾರಿ. ಅವ್ರಿಗೆ ಸಿಕ್ಕತ್ತಂದರೆ ಅದೆಲ್ಲ ಕ್ರೈಮ್ ಅಪ್ಪಂಗೆ ಇನ್ನೊಂಥರ ಇರುತ್ತೆ. ಆರು ಅಷ್ಟು ಸಿಕ್ಕೋದು ಡೌಟೇನು. ಈಗ ಹೋತೆ ಇತ್ತು. ಮತ್ತು ನಮ್ಮ ಚಾನಲೆಲ್ಲ ಸಬ್ಸ್ಕ್ರೈಬ್ ಆಗಿದ್ದೀರ, ಬೇಗ ಸಬ್ಸ್ಕ್ರೈಬ್ ಆಯ್ನಿ. ಇಲ್ಲೇ ಹಾಪರ್ ವಪ್ಪರೆಲ್ಲ ಸುಮಾರು ಜನ ಇದ್ರು. ಅಂದರೆ ಬೋಟ್ ಕಾಂಬಕ್ಕೆ ಬಪ್ಪರ್ ಸುಮಾರು ಜನ ಹತ್ಲ ಹೋಗ್ತಿದ್ರು, ಇತ್ಲ ಬರ್ತಿದ್ರು, ಕಣ್ ಕಣ್ಕೆ ಬರ್ತಿದ್ರು. ಈಗ ನಾವು ಬಂದಿತ್ತಲ್ಲ ನಮ್ಮ ಥರನೇ. ಇಲ್ಲಿ ಮತ್ತೆ ಹಿಂದೆಲ್ಲ ಬೋಟ್ ಇತ್ತು ಕಣೆ, ಇಲ್ಲೇ ಲೈನ ನಿಲ್ಸಿರ್ಕಣೆ ಇಷ್ಟು ರಾಸಿ ಬೋಟ್. ಈಗ ಹಿಂಗೆ ಹೋಗಿ ಅಲ್ಲಿ ಬೋಟ ಯಾವ ರೀತಿಯಾಗಿತ್ತು ಕಾಂಬ. ನಿನ್ನೆ ಅವರು ಸುಮಾರು ಕಾಂಬಂಗೆ ಇದ್ದಿತ್ತು ಬೋಟ್,
ಎಲ್ಲ ಹಬ್ಬಕ್ಕೆ ಬಂದ್ಬೋಟ.
ಇವತ್ತು ಹೆಂಗಿರ್ತಾನೆ ಕಾಂಬ. ಎಂತಕ್ಕಂದ್ರೆ ಈಗ ಹಬ್ಬಕ್ಕೆ ಚೌತಿ ಅಲ್ಲ, ಚೌತಿಗೋಸ್ಕರ ಎಲ್ಲ ಒಳ ಬಂದು ಬೋಟೇನು.
ಡ್ರೈವರ್ ಎಲ್ಲ ಇಲ್ಲಿನಾರೇ.
ಇಲ್ಲಿನ ಡ್ರೈವರ್ ಎಲ್ಲ ಇಲ್ಲಿ ತಗೊಬತ್ತಾರೆ ಬೋಟ. ಈಗ ಕಾಂಬ ಈಗ ಮುಂದೋಯ್ ಎಂತೆಲ್ಲ ಆಯ್ತಂದೇಳಿ. ಒಳ್ಳತ್ತು ಕಡೆ ಇಲ್ಲ ಗಾಳ ಅಂತೂ ಒಳ್ಳತ್ತಲ್ಲ. ಮತ್ತೆ ಇಲ್ಲಿ ಯಾರು ಗಾಳನ್ನು ಹಾಕ್ತಿದ್ರ? ನಮ್ಗೆಲ್ಲ ಹಿಂಗಿನ ಪ್ಲೇಸ್ ಸಿಕ್ಕರೆ ದಿನ ಇಲ್ಲೇ ಗಾಳ ಹಾಕ್ಬೇಕಂತೀವಿ ನಾವು ಪುರ್ಸೊತ್ತಿದ್ದಾಳೆ. ಕಾಂಬ ಈಗ ಕಣ್ಕ ಬತ್ತು ಹೆಂಗಿತ್ತಂದೇಳಿ ಬೋಟೆಲ್ಲ ತೋರಿಸ್ತು ನಿಮಗೆ ಕಾಂಬ. ಮತ್ತೆ ಅಂತಂದ್ರೆ ಆ ಬೋಟಿನ ಒಳಗೆಲ್ಲ ಥರ್ಮೋಕೋಲ್ ತುಂಬುತ್ರ, ಅಂದ್ರೆ ಇದು ಬೆಂಡ್ ಅಂತಾರಲ್ಲ ಅದನ್ನೇ, ಅದಿಲ್ಲಿ ಬ್ಯಾಲಿ ಬಿದ್ದಿದ್ದು ತೋರಿಸ್ತೆ ಕಾಣಿ ಯಾವ ಥರ ಎಷ್ಟಪ್ಪ ಇತ್ತಂದೇಳಿ. ಈಗ ಕಾಣಿ ಇಲ್ಲಿ ಸೈಡಿಗೆಲ್ಲ ನೀವು ಕಾಣ್ತಿರಲ್ಲ, ಇಲ್ಲಿ ಬೆಳ್ಳಿ ಬೆಳ್ಳಿ ತೋರುತ್ತೆ ಕಾಣಿ ಸೈಡಿಗೆ, ಅದೆಲ್ಲ ಬೋಟ್ ಒಳಗೆ ಇಲ್ಲದೆ ಈಚೆ ಬಂದ್ಬಿದ್ದಿತ್ತು. ಅಲ್ಲೊಂದು ಸಿಂಟೆಕ್ಸ್ ತೋರ್ತಲ್ಲ ಮತ್ತೆ ಅದು ಮತ್ತೆ ಬೋಟಿಂದೆ.
ಮತ್ತು ಈಗ ಎಲ್ಲೇ ನಡ್ಕೊಂಡು ಹೋಗಿ ಯಾರು ನಡ್ಕೋತಾರೆ ನಮಗೆ ಸುಮಾರು ದೂರ ಇತ್ತು. ಎಂತಕ್ಕಂದ್ರೆ ಇಲ್ಲಿ ಗಾಡಿ ಎಲ್ಲೋ ಇಲ್ಲ, ನಂಬದಾಗೆಲ್ಲಾರು ಗಾಡಿ ತಗೊಂಡು ಹೋಗ್ಲಕ್ಕ. ಅಬ್ಬಾ ಈಗ ಅಲ್ಲೇರಿ ಹೋಯ್ಕಲ್ಲ. ಫೈನಲ್ ಈಗ ಇಲ್ಲಿ ಬಂತು. ಇಲ್ಲಿ ಬೋಟ್ ನಿನ್ನೆ ಇದ್ದಂಗಿಲ್ಲ, ನಿನ್ನೆ ಕಾಂಬಸ್ತಿಗೆ ಅಣಿಯವರು ಸ್ವಲ್ಪ ತೋರ್ತಿತ್ತು, ಆದ್ರೆ ಇವತ್ತು ಹಂಗಿಲ್ಲ. ತೋರಿಸ್ತೆ ಕಣಿ ಆಗಿತ್ತು ನೋಡಿ ಈಗ ಅಲ್ಲಿ ಹಾತೆ ಕಣಿ ಫುಲ್ ಎಲ್ಲ ಓಡಿ ಆತ ಬಂತು. ಇನ್ನು ಸ್ವಲ್ಪ ಸಾಯಂಕಾಲದೊಳಗೆ ಎಲ್ಲ ಕರೆಕ್ಟ್ ಕೊಟ್ಟು ಕಟ್ಟಾಗ್ತೇನೆ ಆ ಥರ ವೆಲ್ಡ್ ಎಲ್ಲ ಬಿಡುತ್ತೆ ಅದು. ಕಣಿ ಆಯ್ತು ಎಲ್ಲ ಪೀಸೆ ಎಷ್ಟು ಇಂಜಿನ್ ಮಾತ್ರ ತೆಗಿಸ್ಬೇಡ ಅಲ್ಲ. ಅಲ್ಲಿ ಇನ್ ಇದಿತ್ತಲ್ಲ ಇಂಜಿನ್ ಇತ್ತಲ್ಲ ಕೆಳಗೆ ಇಳ್ಕೊಂಡಿತ್ತು,
ಇಂಜಿನ್ ಕೆಳಗೆ
ಅದೇ ಕೆಳಗೆ ಇಳ್ಕೊಂಡಿತ್ತಾ
ಮುನಿ
ಬಲಿ ಎಲ್ಲ ಕೊಳ್ತಿದ್ದಲ್ಲ ಈಗ ಸೌಂಡ್ ಆಗ್ತದೆ ಹಿಂಗೆ ಉದತ್ತ ಬಡ್ಬಣ ಕಣಿ. ಈಗ ಇದಿಲ್ಲ ಬತ್ಕಣಿ ವಾಪಸ್ ಕೊಡ್ಲೆ ಹೋಗಿ ಈಚೆ ಬತ್ಕಣಿ. ಎರಡು ಕೋಟಿ ನೀರಲ್ಲಿ ಹೋಮ ಆಗ್ತಾ ಇದೆ. ಈ ಒಂದ್ ಬೋಟ್ ಮಾಡ್ಕಿದ್ರೆ ಎಷ್ಟು ಇದಿತ್ತುಗಳೆಲ್ಲ ಕಾರಣ ಯೋಚನೆ ಮಾಡ. ಈಗ ಅಲ್ಲಿ ಮಧ್ಯೆ ಕಟ್ಟತ್ತೆ ಕಣ, ಅಲ್ಲಿ ಒಬ್ಬರು ಕಟ್ಟಾಯ್ತು ಕಡ.
ಖಾಲಿ ಬೋಟಿಗೆ ಇಟ್ಕೊಂಟಿ ಒಂದರ ಕೋಟಿ ಮತ್ತೆ ಬಲಿ ಸೊಟ್ಟಿ ಅಂತ
ಕಾಣಿ ಎಲ್ಲ ಓಡೋಡಿ ಆಯ್ತು, ಎಲ್ಲ ಬೆಂಡೆಲ್ಲ ಬೋಡ್ದ ಆತಿತ್ತು ಅಲ್ಲಿ ಇಲ್ಲೆಲ್ಲ ತೋರುತ್ತೆ ನಿಮಗೆ. ಇಲ್ಲೊಂದು ಇಲ್ಲೊಂದು ಇಲ್ಲೆಲ್ಲ ಬೆಂಡಿತ್ತು ಕಣಿ. ಅಲ್ಲೆಲ್ಲ ಹೋಗಿ ಮ್ಯಾಲ ಹೋಗಿ ಬಿದ್ದಿತ್ತು ಬೆಂಡೆಲ್ಲ ಸುಮಾರು. ಓ ಯಪ್ಪ ದೇವ್ರೇ, ಕರೆಕ್ಟ್ ತೋರುತ್ತೆ ಕಣಿ ಕೆಳಗೆಲ್ಲ. ಎಂತ ಕಟ್ಟಕ್ಕೆ ಬಿಡ
ಜನರನ್ನು ಸೇಫ್ ಮಾಡು.
ಅಲ್ಲಲ್ಲ. ಮೊನ್ನೆ ವಿಡಿಯೋ ಹಾಕಿರ್ತೆ ಕಣಿ ಇದ್ರ ಮಧ್ಯ ಜನರನ್ನ ಸೇಫ್ ಮಾಡೋದು. ಈ ರೋಪ್ ಇತ್ತಲ್ಲ, ಈ ರೋಪ್ ಮತ್ತು ಬೋಟ್ ಬೋಟ್ ಹೈಟ್ ಆಗಿದ್ದಿತ್ತ, ಅದನ್ನೇ ಹಿಡ್ಕ ಇಲ್ಲಿ ಬಂದಿರೋದು. ಎಷ್ಟು ಜನ ಇದ್ರಿ ಕೂಡ ಆ ದಿನ?
ಎಂಟು
ಎಂಟು ಜನ. ಅಲ್ಲಿ ಮೇಲೆ ಬಂದು ಅಂತ ಅದು ಬಾಲಿ ಸೆಟ್ಟಲ್ಲ ಅಲ್ಲಿ ತೋರ್ತು ಕಣಿ.
ಬಲಿ ಸೆಟ್ ಮನೆ
ಈಗ ಅಲ್ಲಿ ಮ್ಯಾಲೆ ಬಂದಿತ್ತು ಕಣಿ.
ಎಲ್ಲಿ?
ಫುಲ್ ಹೊಡ್ಕೊಂತ ಕೂಡ ಹೋಗ್ತಲ್ಲ ಸಾಯ್ಲಿ ಮರೆ.
ಸಾದಿಲ್ಲ.
ಕೊಬ್ಬಿಣ ಎಷ್ಟು ಅಜ್ಜಿರ್ಬೇಡ.
ಎಲ್ಲ ನೀರಲ್ಲಿ ಹೋಮ.
ಹ್ಮ್ ಈ ಸಾತಿ ಕಡೆ ಅಲ್ಲಾಗ ಮಧ್ಯೆ ಬಿಡ್ತಾವ ಅಲ್ಲಿ ಎಲ್ಲೆಲ್ಲಿ ಬಿಡ್ತಾವ.
ಖಾಲಿ ಅದು ಮಾತ್ರ ಉಳಿ, ಖಾಲಿ ಅದು ಮಾತ್ರ ಉಳಿ ಕವರ್ ಲಾಸ್ಟ್.
ಹಾ ಎಲ್ಲ ಕಿತ್ತು ಇಳಿದೋಯ್ತು ಕಡೆ ಒಳಗಿಂದ.
ಇನ್ನೇನು ಕೆಳಗೆ ಇನ್ನೇನು ಮಣ್ಣಿ ಹೋಯ್ತು. ಮಣ್ಣಿ ಮತ್ತೊಂದು ತೊಂದರೆ ಇತ್ತು.
ಹೌದಾ? ಅದು ಇಲ್ಲಿಂದ ಕಿತ್ತ ಯಾತ್ಲ ಹೋದ್ ಮತ್ತೆ ಶುರು ಆಯ್ತು ಮರೆ.
ಹ್ಮ್ ಕೆಳಗಿಂದ ಅಂತ
ಅಂತ ಹೇಳುದು ಮಾರ. ಕಾಣು ಹಿಂಗೆ ಕಟ್ಟಾಕಿಟ್ಟಿದ್ದೀರ ಎಲ್ಲ ಪೀಸ್ ಪೀಸ್ ಆಗಿ ಎಲ್ಲೆಲ್ಲ ಬೀಳುತ್ತೆ ಕೂಡ ಈಗ. ಅಪ್ಪ ಹ್ಮ್ ಹೌದಲ್ಲ, ಫೈನಲಿ ಇಲ್ಲೆಲ್ಲ ಕಾಮಕ್ಕೆಲ್ಲ ಬಂದಿರ್ಬೇಕು.
ಮಳೆ ಬಂದ್ರೆ ಆಗಲ್ಲ ಎತ್ತಿಲ್ಲ, ಹೊತ್ತೊಂದು ಜಾಗಿಲ್ಲ.
ಮಳೆ ಬಂದ್ರೆ ಅದಕ್ಕೊಂದು ಆಗಿಲ್ಲ, ಜರ್ಕಿನ್ ಗಾಡಗಿತ್ತು ಮಾರೆ. ಕಾಣಿ ಕಾಂಬರ್ಲ ಸರಿ ಮಾಡಿ ಇದು ಹಿಂದ್ ಬಾ ಇಸ ಅದು ತಲೆ ಮೇಲೆ ಕೈಗೆ ಅದಕ್ಕೆ ಆಯ್ತು, ಐದು ನಿಮಿಷ ವೇಡೆ ಆಯ್ತು. ಅಬ್ಬ್ಯಾ ಕಾಣಿ ಈಗ ಕಂಪ್ಲೀಟ್ ಆಗಿ ಹೊಡಿಯತ್ತ ಈಗ. ಸಾಯಂಕಾಲದೊಳಗೆ ಇದು ಸುಮಾರೆಲ್ಲ ಹೊಡಿಯತ್ತ ಈಗ. ಕಾಣುಗಳು ಏಳು ಕೋಟಿ ಏಳು ಕೋಟಿ. ಈಗ ಕಾಣಿ ನೀವು ಆಳ ಸಮುದ್ರದಾಗೆ ಇಷ್ಟು ದಿನ ಫಿಶಿಂಗ್ ಮಾಡ್ತಿದ್ ಬೋಟ್ ಇಲ್ಲಿ ಬಂದು ಬಿದ್ದಿತ್ತಂದ್ರೆ ಯಾರಿಗವರು ಎಷ್ಟೋ ಜನರು ಹೊಟ್ಟೆ ತುಂಬಿತ್ತು ಮತ್ತೆ ಇದ್ರ ದುಡ್ದವ್ರಿಗೆ.
ಎಷ್ಟೋ ಜನರಿಗೆ ಹೊಟ್ಟೆ ತುಂಬಿತ್ತು.
ಎಷ್ಟೊತ್ತಿಗೆ ಈ ಬೋಟ್ ಎಲ್ಲ ಅಂದ್ರೆ ಓ ಇಲ್ಲಿ ಕಟ್ಟಿಡ್ತಿದ್ದೀರ ಕಾಣಿ.
ಲಾಸ್ ಬಿಡ ಗದ್ಯ ಹಾಪ ನಾವು ಬಾ. ಇಷ್ಟು ದಿನ ಈ ಬೋಟ್ ಮೀನುಗಾರರಿಗೆ ಅನ್ನ ಕೊಡ್ತಂದ್ರೆ ಇದ್ರಾಗ ಎಷ್ಟೋ ಜನ ದುಡ್ಡು ದುಡ್ಕ ತಿಂದಿರ್ತಾರೆ, ಅವರಿಗೆಲ್ಲ ಅನ್ನ ಬೇಕು. ಆ ಬೋಟ್ ಹಿಂಗಾಯ್ತಂದ್ರೆ ನಂಗೆ ಒಂಥರ ಬೇಜಾರಾಗ್ತಿತ್ತು. ನಿಮ್ಗೆ ಅಂತ ಹೇಳಿ ಕಾಮೆಂಟ್ ಮಾಡಿ, ತುಂಬಾ ಬೇಜಾರಾಗ್ತದೆ. ಈಗ ಈ ನಮ್ನಿ ಹೊಡೆ ಇಲ್ಲ, ಆ ಬೋಟ್ ಕಾಮ್ ರೂಪ ಇಲ್ಲ. ಈಗ ಯಾವ ತರ ಅಂದ್ರೆ ಮೀನುಗಾರರಿಗೆ ಅದೇ ದೇವ್ರು, ದೇವ್ರೇ ಇಲ್ಲ ಅಂತ ಹೇಳಿದ್ರೆ ಹೆಂಗತ್ತ ಎನ್ಸ್ಕಣಿ ಆ ತರ ಆಯ್ತು. ಫುಲ್ ಕೆಳಗೆಲ್ಲ ಫುಲ್ ಹೊಡಿ ಐತಿ, ಎಲ್ಲ ಹೊಡಿ ಪೀಸ್ ಎಲ್ಲ ಬೇರೆ ಬೇರೆ ಬದಿ ಬಳ್ಕೊಂಡ್ ಹೋತ. ಕಬ್ಬಿಣ ಎಲ್ಲ ಅಲ್ಲಿ ಕೆಳಗೆ ಹೋತ. ಈಗ ಬೆಂಡ್ ಅದೆಲ್ಲ ಇರುತ್ತಲ್ಲ, ಅದೆಲ್ಲ ಸೀದಾ ಕಡ್ಲು ಬದಿಗೆ ಆಚೆಗೆಲ್ಲ ಹೋತ ಟ್ಯಾಂಕಿ ಅದೆಲ್ಲ. ಈಗ ಇಲ್ಲಿ ಮಳೆ ಬಪ್ಪಂಗಿತ್ತು, ಈಗ ಮನೆಗೆ ಹೋಯ್ಕ. ಈಗ ಮತ್ತೊಂದ್ಸಲ ತೋರಿಸ್ತೆ ಕಾಣಿ ಬೆಂಡೆಲ್ಲ. ಹಾ, ಬೋಟಿನ ಕ್ಯಾಬಿನ್ ಇಲ್ಲೇ ಇತ್ತು ಕಾಣಿ, ಆ ಕ್ಯಾಬಿನ್ ಇಲ್ಲೇ ಇಲ್ಲೇ ಬಿದ್ದಿತ್ತು ಕಾಣಿ. ಫುಲ್ ಎಲ್ಲ ಐಟಮ್, ಒಳಗಿನ ಐಟಮ್ ತುಂಬದ ಐಟಮ್ ಇರ್ತಲ್ಲ, ಬೆಂಡೆಲ್ಲ ಬೆಂಡೆಲ್ಲ ಹಿಂಗೆ ಬೇರೆ ಮೇಲೆ ಸುಮಾರು ಇತ್ತು, ಅಲ್ಲಿರುವೆ. ಮತ್ತೆ ಇಲ್ಲೇ ಮುರುಡೇಶ್ವರ ತೋರಿಸ್ತೆ ಕಾಣಿ ಈಗ ನಿಮಗೆ. ಮುರುಡೇಶ್ವರದಿಂದ ಇಲ್ಲಿಗೆ ಎಷ್ಟು ಹತ್ರ ಅಂದ್ರೆ ಅಲ್ಲಿ ಕಾಣ್ತಿದ್ರಲ್ಲ ಅದು ಮುರುಡೇಶ್ವರ ಗೋಪುರ. ಈಗ ನೀವು ಕಾಣ್ತಿರಲ್ಲ ಅಲ್ಲಿ ಹೊಡಿ ಆಯ್ತಲ್ಲ, ಇಷ್ಟೇ ದೊಡ್ಡ ಬೋಟ್, ಎಷ್ಟು ದಾಟ್ತಿತ್ತೆ ಕಾಣಿ ಬೋಟ್. ಆ ಕ್ಯಾಬಿನಲ್ಲಿ ಇರ್ತದೆ ಕಾಣಿ ಮೇಲೆ, ಅದೆಲ್ಲ ಅದ್ರ ತೋರುದಿಲ್ಲ ಆಯ್ತು ನಿಮ್ಗೆ ತೋರ್ಸೊತ್ತಿಗೆ. ನಿನ್ನೆ ಮೊನ್ನೆ ಅದ್ ಅನ್ಸುತ್ತದ, ಮೊನ್ನೆ ಆದಳಿಕೆಲ್ಲ ತೋರ್ತಿ ಐತೆ. ಅಂದ್ರೆ ಇವತ್ತೆಲ್ಲ ಫುಲ್ ಎಲ್ಲ ಹೊಡಿ ಆಗಿ ಕೆಳಗೆ ಬಿದ್ದಿತ್ತಾ. ಮತ್ತೆ ಈ ವಿಡಿಯೋ ಇಲ್ಲಿಗೆ ಕ್ಲೋಸ್ ಮಾಡ್ತಿದ್ದೆ. ಈಗ ನಾವು ಅಲ್ಲೇ ಮುರುಡೇಶ್ವರಕ್ಕೆ ಹೋಯ್ತು, ಅಲ್ಲೇ ಗಣಪತಿ ಇದು ಒಂದು ಪೂಜೆ ಇತ್ತು, ಅಲ್ಲಿ ಕಾಂಪೋಯ್ಕ. ಮತ್ತೆ ನಿಮಗೆ ಈ ವಿಡಿಯೋ ಇಷ್ಟ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಯಾರಿಗೆ ಇಷ್ಟ ಆತಿಲ್ಲ ಬೇಜಾರಾಗ್ತದೆ, ಎಂತಕ್ಕಂದ್ರೆ ಇದಾಯ್ತಲ್ಲ ಬೋಟ್ ಮುಳುಗೈತೆ ಅಂದ್ರೆ ಯಾರಿಗೂ ಬೇಜಾರಾಗ್ತದೆ. ಓಕೆ ಫ್ರೆಂಡ್ಸ್, ಮತ್ತೆ ವಿಡಿಯೋದಲ್ಲಿ ಸಿಗ್ತೀನಿ. ಟಾಟಾ.